ಶುಭ ಮಧ್ಯಾಹ್ನ ಮಕ್ಕಳೇ, Ganesh Tutorials ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ಚಾನಲನ್ನು ನೀವು ಮೊದಲ ಬಾರಿಗೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ವಿಷಯ ಹಿಂದಿ ವರ್ಣಮಾಲಾ. ಸ್ವರ ಅಕ್ಷರ ಅ, ಆ, ಇ, ಈ, ಉ, ಊ, ರು, ಎ, I, O, ಔ, ಅಂ, ಅಹ. ವ್ಯಂಜನಾಕ್ಷರ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ಧ, ಧ, ನ, ಪ, ಪ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಸಂಯುಕ್ತ ಅಕ್ಷರ ಕ್ಷ, ತ್ರ, ಜ್ಞ, ಶ್ರ. Thank you ಮಕ್ಕಳೇ.